Hi hello friends, welcome back to my channel. ಇಷ್ಟವಿಲ್ಲದ ಮದುವೆ ಭಾಗ 27. ದಿನೇಶ್ ತನ್ನ ಹೆಂಡತಿಯ ಮೇಲೆ ಕೈ ಮಾಡಿದ್ದು ತಿಳಿದ ಕೂಡಲೇ ಪೊಲೀಸ್ ಜೊತೆ ಅವನ ಮನೆಗೆ ನುಗ್ಗಿ ತನ್ನ ಕನಸಾದ ರೆಸಾರ್ಟ್ ಜೊತೆ ತನ್ನನ್ನು ಪ್ರೀತಿಸಿ ಮದುವೆಯಾಗಿರುವ ದಾಮಿನಿ ಇಬ್ಬರೂ ತನಗೆ ಮುಖ್ಯವೆಂದು ಹೇಳಿ, ಮುಂದೆ ಇವೆರಡಕ್ಕೂ ಏನಾದರೂ ತೊಂದರೆಯಾದರೆ ಅದಕ್ಕೆ ದಿನೇಶ್ ಕಾರಣ ಎನ್ನುವ ಲೆಟರ್ ಒಂದನ್ನು ಬರೆದು ಪೊಲೀಸ್ ಇನ್ಸ್ಪೆಕ್ಟರ್ ಕೈಗಿಟ್ಟ ಗಂಗಾಧರ್ ಅವನ ಆಟಕ್ಕೊಂದು ಅಂತ್ಯ ಹಾಡಿದ್ದನು. ನಂತರ ಯಾವುದೇ ಅಡಚಣೆಗಳಿಲ್ಲದ ಗಂಗಾಧರ್ ಕನಸಿನ ರೆಸಾರ್ಟ್ ನಿರ್ಮಾಣದ ಕೆಲಸ ಭರದಿಂದ ಸಾಗುತ್ತಿತ್ತು. ಈ ನಡುವೆ ದಿನೇಶನ ಕಾರಣದಿಂದ ಎರಡು ಕುಟುಂಬದವರಿಗೂ ಗಂಗಾಧರ್ ಮತ್ತು ದಾಮಿನಿಯ ರಿಜಿಸ್ಟರ್ ಮ್ಯಾರೇಜರ್ ಬಗ್ಗೆ ತಿಳಿದ ಮೇಲೆ ಇಬ್ಬರ ತಂದೆ ತಾಯಂದಿರ ಆಶಯದ ಮೇರೆಗೆ ಅವರಿಬ್ಬರ ಮದುವೆ ಅದ್ಧೂರಿಯಾಗಿ ನಡೆದು ದಾಮಿನಿ ಗಂಗಾಧರ್ ಮನೆ ಸೇರಿದ್ದಳು. ಸ್ವಲ್ಪ ದಿನ ಶಿವಮೊಗ್ಗದಲ್ಲಿ ಕಳೆದ ದಂಪತಿಗಳು ರೆಸಾರ್ಟ್ಗೂ ಹೋಟೆಲ್ ಕೆಲಸದ ಕಾರಣ ಬೆಂಗಳೂರಲ್ಲೊಂದು ಬಾಡಿಗೆ ಮನೆ ಮಾಡಿದ್ದರು. ಗಂಗಾಧರ್ ಕನಸಿಗೆ ದಾಮಿನಿ ಬೆನ್ನೆಲುಬಾಗಿ ನಿಂತು ಅವನ ಎಲ್ಲ ಕೆಲಸದಲ್ಲೂ ಸಹಾಯ ಮಾಡುತ್ತಾ ಅವನ ಅರ್ಧದಷ್ಟು ತಲೆನೋವು ಕಮ್ಮಿ ಮಾಡುವುದರ ಜೊತೆ ತನ್ನೆಲ್ಲ ಪ್ರೀತಿಯನ್ನು ಅವನಿಗೆ ಧಾರೆ ಎರೆದು ಅವನ ಮೈ ಮನ ತುಂಬಿದ್ದಳು. ವರ್ಷದ ಬಳಿಕ ರೆಸಾರ್ಟ್ ಕೆಲಸವೆಲ್ಲ ಮುಗಿಯುತ್ತಾ ಕೊನೆಯದಾಗಿ ಇಂಟೀರಿಯರ್ ಹಾಗೂ ನೆಲಕ್ಕೆ ಹುಲ್ಲು ಹಾಸುವ ಕೆಲಸ ತೀವ್ರಗತಿಯಲ್ಲಿ ಸಾಗುತ್ತಿತ್ತು. ಈ ನಡುವೆ ರೆಸಾರ್ಟಲ್ಲಿರುವ office, kitchen, house keeping, security ಹಾಗೂ ಉಳಿದ ವಿಭಾಗಕ್ಕೆ ಬೇಕಿರುವ ಕೆಲಸಗಾರರ ಪಟ್ಟಿ ಮಾಡಿದಾಗ 100ಕ್ಕೂ ಹೆಚ್ಚು ಕೆಲಸಗಾರರ ಅವಶ್ಯಕತೆ ಅವರಿಗಿತ್ತು. ರೆಸಾರ್ಟಿಗೆ ಕೋಟಿಗಟ್ಟಲೆ ಬಂಡವಾಳ ಹಾಕಲು ಅಪ್ಪನ ಮಾತಿನಂತೆ ಬೆಂಗಳೂರಿನಲ್ಲಿರುವ ಎರಡು ಜಾನಕಿ ಪ್ಯಾಲೇಸ್ ಹೋಟೆಲನ್ನು ಬಿಟ್ಟು ಉಳಿದೆಲ್ಲ ಹೋಟೆಲ್ಗಳನ್ನು ಗಂಗಾಧರ್ ಸೇಲ್ ಮಾಡಿ ಆ ಹೋಟೆಲಲ್ಲಿ ಕೆಲಸ ಮಾಡುತ್ತಿದ್ದ ಕೆಲವೊಂದು ನಿಷ್ಠಾವಂತ ಹಾಗೂ ಒಳ್ಳೆಯ ಕೆಲಸಗಾರರನ್ನು ಅವನೇ ರೆಸಾರ್ಟಿಗೆ ಆಯ್ಕೆ ಮಾಡಿದ್ದನು. ಉಳಿದಂತೆ ಎಲ್ಲ ವಿಭಾಗದ ವೇಕೆನ್ಸಿಯ ಡೀಟೇಲ್ಸ್ ಜೊತೆ 15 ದಿನಗಳ ಬಳಿಕ ಒಂದೊಂದು ವಿಭಾಗದ ಇಂಟರ್ವ್ಯೂ ನಡೆಯಲಿದೆ ಎನ್ನುವ ಜಾಹೀರಾತನ್ನು ರಾಜ್ಯದ ಎಲ್ಲ ನ್ಯೂಸ್ ಪೇಪರಲ್ಲಿ ಹಾಕಿದ್ದರು. ಅದರಂತೆ 15 ದಿನಗಳ ಬಳಿಕ ಗಂಗಾಧರ್ ಹೋಟೆಲ್ ಒಂದರಲ್ಲಿ ಇಂಟರ್ವ್ಯೂ ಶುರುವಾಗಿತ್ತು. ಅವರ ನಿರೀಕ್ಷೆ ಮೀರಿ ಇಂಟರ್ವ್ಯೂಗಾಗಿ ಕಿಕ್ಕಿರಿದು ಜನ ಸೇರಿದ್ದರು. ಎಲ್ಲರ ಡೀಟೇಲ್ಸ್ ಪಡೆದು ಅವರ ವಯಸ್ಸು ಹಾಗೂ ಕೆಲಸದ ಅನುಭವದ ಮೇರೆಗೆ ದಾಮಿನಿ, ದಿನಕರ್ ಹಾಗೂ ಗಂಗಾಧರ್ ಮೂವರು ಸೇರಿ ಎಲ್ಲರ ಇಂಟರ್ವ್ಯೂ ತೆಗೆದುಕೊಳ್ಳುತ್ತಿದ್ದರು. ವಾರಗಳ ಬಳಿಕ ಇಂಟರ್ವ್ಯೂ ಮುಗಿದಾಗ ಅವರೆಣಿಕೆಯಂತೆ ಲೀಸ್ಟ್ ಮಾಡಿದ ಎಲ್ಲ ಕೆಲಸದವರು ಸಿಕ್ಕಿದ್ದರು. ಕೊನೆಯದಾಗಿ ಒಳ್ಳೆಯ ಕುಕ್ ಹಾಗೂ ರೆಸಾರ್ಟ್ ನೋಡಿಕೊಳ್ಳಲು ಒಂದೊಳ್ಳೆ ನಂಬಿಕಸ್ಥ ಮ್ಯಾನೇಜರ್ ಅಗತ್ಯ ಅವರಿಗಿತ್ತು.
ಅದಕ್ಕಾಗಿ ಪುನಃ ಪೇಪರಲ್ಲಿ ಜಾಹೀರಾತನ್ನು ಹಾಕಿದಾಗ ಹೈದರಾಬಾದಲ್ಲಿ ಕೆಲಸ ಮಾಡಿ ಅನುಭವವಿದ್ದ ಜಯಕರ್ ಎನ್ನುವ ಯುವಕನನ್ನು ದಾಮಿನಿ ಮ್ಯಾನೇಜರ್ ಆಗಿ ಆಯ್ಕೆ ಮಾಡಿದರೆ, ದಿನಕರ್ ತಮಗೆ ಪರಿಚಯದವರಲ್ಲಿ ಹೇಳಿ ಐದಾರು ಒಳ್ಳೆಯ ಕುಕ್ ಅವರ ಡೀಟೇಲ್ಸ್ ಮಗಳು ಮತ್ತು ಅಳಿಯನ ಕೈಗಿಟ್ಟಾಗ ಅವರೆಲ್ಲ ಆಯ್ಕೆಯಾಗಿದ್ದರು. ಬರೋಬ್ಬರಿ 1.5 ವರ್ಷದ ಬಳಿಕ ಗಂಗಾಧರ್ ಕನಸಿನ ರೆಸಾರ್ಟ್ ತಲೆ ಎತ್ತಿ ನಿಂತಿತ್ತು. ರೆಸಾರ್ಟಿಗೆ ಒಂದು ಉತ್ತಮವಾದ ಹೆಸರಿಡಬೇಕೆಂದು
ಎರಡು ಕುಟುಂಬದವರು ಹತ್ತಾರು ಹೆಸರುಗಳನ್ನು ಸೂಚಿಸಿದ್ದರೆ ಗಂಗಾಧರ್ ಹಾಗೂ ದಾಮಿನಿಗೆ ಅದ್ಯಾವುದೂ ಅಷ್ಟೊಂದು ಇಷ್ಟವಾಗಿರಲಿಲ್ಲ.
ರೆಸಾರ್ಟ್ ಆರಂಭದ ದಿನ ನಿಗದಿಯಾಗಿ ಆಗಲೇ ಟಿವಿ, ಪೇಪರಲ್ಲಿ ರೆಸಾರ್ಟ್ ಬಗ್ಗೆ ಆ್ಯಡ್ ಕೊಡಲು ಎಲ್ಲ ಫೈನಲ್ ಮಾಡಿದ್ದರೂ ಅವರಿಬ್ಬರಿಗೂ ಮನಮೆಚ್ಚುವ ಹೆಸರು ಸಿಕ್ಕಿರಲಿಲ್ಲ. ದಿನ ಹತ್ತಿರ ಬಂದಂತೆ ಮಕ್ಕಳಿಬ್ಬರಿಗೂ ಗದರಿದ ದಿನಕರ್, ರೆಸಾರ್ಟ್ ಹೆಸರು ಗಿರಿಧಾಮ. ಇದು ನಾನು ಆಯ್ಕೆ ಮಾಡಿದ್ದು. ಈ ರೆಸಾರ್ಟ್ ಗಂಗಾಧರ್ ಕನಸಾದರೆ ಅದನ್ನು ನನಸಾಗಿಸುವಲ್ಲಿ ದಾಮಿನಿಯ ಪಾತ್ರವೂ ತುಂಬ ಇದೆ. ಅದಕ್ಕೆ ನಿಮ್ಮಿಬ್ಬರ ಹೆಸರನ್ನು ಜೋಡಿಸುವುದರ ಅಂದರೆ ಅದರ ಹೋಲಿಕೆಯ ಮೇರೆಗೆ ಅದರ ಜೊತೆ ಪ್ರಕೃತಿಯ ಮಡಿಲಲ್ಲಿರುವ ರೆಸಾರ್ಟಿಗೆ ಈ ಹೆಸರು ಸೂಕ್ತವಾದದ್ದೆಂದು ನನಗನಿಸಿತು ಎಂದವರ ಮಾತಿನ ಜೊತೆ ಆ ಹೆಸರು ಅವರಿಬ್ಬರಿಗೂ ತುಂಬ ಇಷ್ಟವಾಗಿತ್ತು. ತಾವಿದ್ದ ಮನೆಯ ಪಕ್ಕದಲ್ಲಿರುವ ಗಣಪತಿ ದೇವಸ್ಥಾನದ ಅರ್ಚಕರಾದ ನಾರಾಯಣ ಶಾಸ್ತ್ರಿಗಳು ದಾಮಿನಿಗೆ ತುಂಬ ಆತ್ಮೀಯರಾಗಿದ್ದ ಕಾರಣ ಅವರ ಮೂಲಕವೇ ಚಿಕ್ಕದಾಗಿ ಪೂಜೆ ಹವನವನ್ನು ಮಾಡಿಸಿ ಗಿರಿಧಾಮದ ಆರಂಭಕ್ಕೆ ಮುನ್ನುಡಿ ಬರೆಯುವಾಗ ಎರಡೂ ಕುಟುಂಬಗಳ ಜೊತೆ ಅವರ ಗೆಳೆಯರು, ಬಂಧು ಬಳಗ ಹಾಗೂ ರೆಸಾರ್ಟ್ ಕೆಲಸದವರೆಲ್ಲ ಉಪಸ್ಥಿತರಿದ್ದರು. ಆಗಲೇ ಟಿವಿ, ನ್ಯೂಸ್ ಪೇಪರಲ್ಲಿ ಹೊಸದಾಗಿ ಆರಂಭವಾಗಿರುವ ಗಿರಿಧಾಮ ರೆಸಾರ್ಟ್ ಬಗ್ಗೆ ಸುದ್ದಿಯಾಗಿತ್ತು. ಅದರ ಜೊತೆ ತಮ್ಮ ತಮ್ಮ ಗೆಳೆಯರ ಬಳಗದಲ್ಲಿ ಗಿರಿಧಾಮದ ಬಗ್ಗೆ ಹೇಳಿದ ಕಾರಣ ರೆಸಾರ್ಟ್ ಬಗ್ಗೆ ಕೊಂಚ ಸುದ್ದಿ ಹರಡಿದರೂ ಒಂದೆರಡು ತಿಂಗಳ ಗಿರಿಧಾಮದ ವ್ಯವಹಾರ ಅಷ್ಟೇನೂ ಉತ್ತಮವಾಗಿರಲಿಲ್ಲ. ಆದರೆ ಬಂದು ಹೋಗುವ ಗೆಸ್ಟ್ ಎಲ್ಲ ಗಿರಿಧಾಮದ ಆತಿಥ್ಯವನ್ನು ಹೊಗಳಿಯೇ ಹೋಗುತ್ತಿದ್ದರು. 6 ತಿಂಗಳಾದರೂ ತನ್ನ ಎಣಿಕೆಯಂತೆ ಗಿರಿಧಾಮ ಬಿಸಿನೆಸ್ ಮಾಡದೇ ಇದ್ದಾಗ ತಾನು ಗಿರಿಧಾಮಕ್ಕೆ ಹಾಕಿದ ಕೋಟಿಗಟ್ಟಲೆ ಬಂಡವಾಳದ ನೆನಪಾಗಿ ಗಿರಿಧಾಮ ನೋವಲ್ಲಿ ಒಳಗೊಳಗೆ ಕುಸಿಯಲಾರಂಭಿಸಿದ ಕಾರಣ ವೀಕ್ನೆಸ್ ಬಂದು ಆಸ್ಪತ್ರೆಗೆ ಸೇರಿದ್ದನು. ಆ ಸಮಯದಲ್ಲಿ ದಾಮಿನಿ ಅವನಿಗೆ ಆಸರೆಯಾಗಿ ನಿಂತರೆ ಗಿರಿಧಾಮದ ಪೂರ್ಣ ಜವಾಬ್ದಾರಿಯನ್ನು ಜಯಕರ್ ಯಾವುದೇ ಹಿಂಜರಿಕೆ ಇಲ್ಲದೆ ಧೈರ್ಯವಾಗಿ ಕೈಗೆತ್ತಿಕೊಂಡನು. ಮಗಳ ಮೂಲಕ ಅಳಿಯನ ಬಗ್ಗೆ ಕೇಳಿ ತಿಳಿದ ದಿನಕರ್ ಅವನನ್ನು ಭೇಟಿಯಾಗಿ ತಾನು ಕಷ್ಟಪಟ್ಟ ಹಾದಿಯನ್ನು ಅವನಲ್ಲಿ ಹೇಳಿಕೊಂಡರೆ.
ದಾಮೋದರ್ ಗಿರಿಧಾಮದ ಬಗ್ಗೆ ಪಾಂಪ್ಲೆಟ್ಸ್ ಮಾಡಿ ತಮ್ಮ ಎಲ್ಲ ಹೋಟೆಲ್ ರೆಸಾರ್ಟಿಗೆ ಬರುತ್ತಿದ್ದ ಗೆಸ್ಟ್ಗಳಿಗೆ ಆ ಪಾಂಪ್ಲೆಟ್ ಕೊಟ್ಟು ಒಮ್ಮೆ ಅಲ್ಲಿಗೆ ಭೇಟಿ ನೀಡಿ ಎಂದು ಗಿರಿಧಾಮದ ಬಗ್ಗೆ ಪರಿಚಯ ಮಾಡತೊಡಗಿದನು. ಇನ್ನು ಅಣ್ಣನ ಬಗ್ಗೆ ತಿಳಿದ ಬಳಿಕ ಪ್ರತಾಪ್ ಸ್ವಲ್ಪ ದಿನ ಅವನ ಜೊತೆಗಿದ್ದು ಧೈರ್ಯ ತುಂಬಿದರೆ, ಸುಕುಮಾರ್ ಕೂಡ ಮಗನಿಗೆ ಆಗಾಗ ಫೋನ್ ಮಾಡಿ ಈ ಉದ್ಯಮದಲ್ಲಿ ಇದೆಲ್ಲ ಸರ್ವೇ ಸಾಮಾನ್ಯ, ಆದಷ್ಟು ಧೈರ್ಯದಿಂದಿರು ಎಂದಿದ್ದರು. ತನ್ನವರ ಬೆಂಬಲ ಹಾಗೂ ಸಹಕಾರದಿಂದ ಗಂಗಾಧರ್ ಚೇತರಿಸಿಕೊಂಡು ಪುನಃ ರೆಸಾರ್ಟ್ ಅತ್ತ ಮುಖ ಮಾಡಿದನು. ರೆಸಾರ್ಟ್ ಬಗ್ಗೆ ಇನ್ನಷ್ಟು ಟಿವಿ, ನ್ಯೂಸ್ ಪೇಪರಲ್ಲಿ ಆ್ಯಡ್ ಕೊಡಲು ಶುರು ಮಾಡಿದರೆ ದಿನಕರ್ ಜೊತೆ ದಾಮೋದರ್ ತಮ್ಮೆಲ್ಲ ಸ್ನೇಹಿತರ ಬಳಗದಲ್ಲಿ ರೆಸಾರ್ಟ್ ಬಗ್ಗೆ ಹೇಳುತ್ತಲೇ ಇದ್ದರು. 6 ತಿಂಗಳ ಬಳಿಕ ರೆಸಾರ್ಟ್ ಬಿಸಿನೆಸ್ಸಲ್ಲಿ ಸ್ವಲ್ಪ ಏರಿಕೆಯನ್ನು ಕಾಣಲು ಶುರು ಮಾಡಿದಾಗ ಗಂಗಾಧರನಿಗೆ ನಿರಾಳವಾಗಿತ್ತು. ರೆಸಾರ್ಟ್ ಆರಂಭವಾಗಿ ವರ್ಷ ಕಳೆದಾಗ ಅದರ ಜನಪ್ರಿಯತೆ ಇನ್ನಷ್ಟು ಹೆಚ್ಚಿತ್ತು. ಬೆಂಗಳೂರಿನ ಅದೆಷ್ಟೋ ಕಂಪನಿಗಳ ಬಿಸಿನೆಸ್ ಪಾರ್ಟಿಗಳಿಗೆ ಈ ರೆಸಾರ್ಟ್ ಫಿಕ್ಸ್ ಸ್ಪಾಟ್ ಆಗುವುದರ ಜೊತೆ ಬಹುತೇಕ ಮಂದಿ ತಮ್ಮ ರಜಾದಿನಗಳನ್ನು, ವೀಕೆಂಡನ್ನು ಅಲ್ಲೇ ಕಳೆಯುತ್ತಿದ್ದರು. ಗಿರಿಧಾಮ ಕಾನನದ ಮಧ್ಯೆ ಇರುವುದರಿಂದ ಅಲ್ಲಿನ ಪ್ರಶಾಂತತೆ ಹಾಗೂ ಸಮಯ ಕಳೆಯಲು ಇರುವ ವಾಟರ್ ಗೇಮ್ಸ್, ಗೇಮ್ ಝೋನ್ ಹಾಗೂ ಸ್ವಿಮ್ಮಿಂಗ್ ಪೂಲ್, ಇನ್ನೂ ಬೇಸರವಾದರೆ ಕಾನನದ ನಡುವೆ ಸುತ್ತಾಡಲು ಎಲ್ಲ ವ್ಯವಸ್ಥೆ ಅಲ್ಲಿದ್ದ ಕಾರಣ ಎಲ್ಲ ತರಹದ ಜನರನ್ನು ಈ ರೆಸಾರ್ಟ್ ಬಹುಬೇಗ ಆಕರ್ಷಿಸುತ್ತಿತ್ತು. ಕ್ರಮೇಣ ರೆಸಾರ್ಟ್ ತಾನು ಅಂದುಕೊಂಡಿದ್ದಕ್ಕಿಂತ ಜಾಸ್ತಿ ಯಶಸ್ಸು ಮತ್ತು ಹೆಸರನ್ನು ತಂದುಕೊಟ್ಟಾಗ ಗಂಗಾಧರ್ ಅದರ ಎಲ್ಲ ಶ್ರೇಯಸ್ಸನ್ನು ತನಗೆ ಬೆನ್ನೆಲುಬಾಗಿದ್ದ ಮಡದಿ ದಾಮಿನಿ, ಅಲ್ಲಿನ ಎಲ್ಲ ಕೆಲಸದವರು, ಮುಖ್ಯವಾಗಿ ತನ್ನ ಬಲಗೈ ಬಂಟನಾದ ಜಯಕರ್ ಜೊತೆ ತನ್ನ ಕನಸಿನ ಪ್ರತಿಯೊಂದು ಹೆಜ್ಜೆಗೆ ಸಹಕಾರ ನೀಡಿದ ಮಾವ ದಿನಕರ್, ಧೈರ್ಯ ತುಂಬಿದ ಅಪ್ಪ, ಅಣ್ಣ ಹಾಗೂ ಭಾವ ದಾಮೋದರನಿಗೆ ನೀಡಿದನು. ಹೀಗೆಯೇ ದಿನಗಳು ಕಳೆಯುತ್ತಿದ್ದಾಗ ಅವರ ಖುಷಿಯ ಖಜಾನೆಗೆ ಮಗದೊಂದು ಖುಷಿ ಸೇರ್ಪಡೆಗೊಂಡಿತ್ತು. ದಾಮಿನಿ 3 ತಿಂಗಳ ಗರ್ಭಿಣಿಯೆಂದು ತಿಳಿದಾಗ ಗಂಗಾಧರ್ ಖುಷಿಗೆ ಪಾರವೇ ಇರಲಿಲ್ಲ. ರೆಸಾರ್ಟ್ ಜವಾಬ್ದಾರಿಯನ್ನೆಲ್ಲ ಜಯಕರ್ ಕೈಗಿಟ್ಟು ಮಡದಿಯ ಸೇವೆಗೆ ನಿಂತಿದ್ದನು. 9 ತಿಂಗಳಿನ ಬಳಿಕ ದಾಮಿನಿ ಮುದ್ದಾದ ಗಂಡು ಮಗುವಿಗೆ ಜನ್ಮ ನೀಡಿದಾಗ ಗಂಗಾಧರ್ ಜೊತೆ ಅವರ ಎರಡೂ ಕುಟುಂಬಗಳು ಹಾಗೂ ಗಿರಿಧಾಮದವರೆಲ್ಲ ಖುಷಿಯಿಂದ ಸಂಭ್ರಮಿಸಿದರೆ, ದಾಮಿನಿಯ ಆರೈಕೆಗೆ ತಾಯಿ ಮಾಲಿನಿ ಜೊತೆ ಅತ್ತೆ ಜಾನಕಿಯೂ ಕೂಡಿಕೊಂಡಿದ್ದರು. ತಿಂಗಳ ಬಳಿಕ ಮಗುವಿಗೆ ಜೀವ ಎಂದು ನಾಮಕರಣ ಮಾಡಿ ದಾಮಿನಿ ಮಗನ ಆರೈಕೆಗೆ ತನ್ನ ಸಮಯ ಮೀಸಲಿಟ್ಟರೆ, ಗಂಗಾಧರ್ ರೆಸಾರ್ಟಿನತ್ತ ಗಮನ ಕೊಡಲು ಶುರು ಮಾಡಿದನು. ಮೊದಲು ಜಾನಕಿ ಪ್ಯಾಲೇಸ್ ಮೂಲಕ ಪರಿಚಯಿಸಿಕೊಳ್ಳುತ್ತಿದ್ದ ಗಂಗಾಧರನನ್ನು 2 ವರ್ಷಗಳ ಬಳಿಕ ಇಂದು ಬೆಂಗಳೂರಿನ ಟಾಪ್ 5 ಹೋಟೆಲ್ಗಳ ಅಡಿಯಲ್ಲಿ ಬರುವ ಗಿರಿಧಾಮದ ಓನರ್ ಆಗಿ ಜನ ಗುರುತಿಸಲು ಶುರು ಮಾಡಿದ್ದರು. ಗಿರಿಧಾಮದ ವ್ಯವಹಾರ ಹೆಚ್ಚಿದಂತೆ ಬಾಡಿಗೆ ಮನೆಯಲ್ಲಿದ್ದ ಗಂಗಾಧರ್ ಅದರ ಪಕ್ಕದಲ್ಲೇ ಜಾಗ ಖರೀದಿಸಿ ದೊಡ್ಡ ಬಂಗಲೆಯನ್ನು ಕಟ್ಟಿಸಿದ್ದನು. ಅಲ್ಲಿಯೂ ಕೂಡ ಚಿಕ್ಕದಾದ ಸ್ವಿಮ್ಮಿಂಗ್ ಪೂಲ್, ಕೃತಕವಾದ ನೀರಿನ ಕಾರಂಜಿ ಹಾಗೂ ಮೇನ್ ಗೇಟಿನಿಂದ ಮನೆ ತಲುಪುವವರೆಗೂ ದಾಮಿನಿಯ ಆಯ್ಕೆಯಂತೆ ತರತರವಾದ ಹೂವಿನ ಗಿಡಗಳಿದ್ದವು. ಹೊಸ ಮನೆ ಗೃಹ ಪ್ರವೇಶವನ್ನು ಬಹಳ ಅದ್ಧೂರಿಯಾಗಿ ಮಾಡಿದ ಗಂಗಾಧರ್ ತಮ್ಮೆಲ್ಲ ಬಂಧು ಬಳಗವನ್ನು ಕರೆದಿದ್ದರು. ಸುಕುಮಾರ್ ಹಾಗೂ ಜಾನಕಿ ತಮ್ಮ ಮಗನ ಏಳಿಗೆಯನ್ನು ನೋಡಿ ಖುಷಿಯಲ್ಲಿ ಕಂಗಳನ್ನು ತುಂಬಿಕೊಂಡರೆ, ಪ್ರತಾಪ್ ಮತ್ತು ಅಂಬಿಕಾ ಅಣ್ಣನ ಸಾಧನೆಗೆ ತಲೆ ಬಾಗಿದರು. ಇತ್ತ ದಿನಕರ್ ಕೂಡ ತಮ್ಮ ಅಳಿಯನ ಬಗ್ಗೆ ತಿಳಿದಿದ್ದರೂ ಅವನು ಇಂದು ತಲುಪಿದ ಜಾಗವನ್ನು ನೋಡಿ ಹೆಮ್ಮೆಯಾಗಿತ್ತು. ಇನ್ನು ದಾಮಿನಿ ಅಣ್ಣ ದಾಮೋದರ್ ಹಾಗೂ ಅಕ್ಕ ದೀಪನಿಗೆ ತಂಗಿಯ ಪ್ರೀತಿ ಹಾಗೂ ಅವರಿಬ್ಬರ ಏಳಿಗೆಯನ್ನು ನೋಡಿ ಮನಸಾರೆ ಖುಷಿಪಟ್ಟಿದ್ದರು. ಹೊಸ ಮನೆ ಗಂಗಾಧರ್, ದಾಮಿನಿ ಮತ್ತು ಜೀವಾ ಜೊತೆ ಮುತ್ತು ಹಾಗೂ ಲಕ್ಷ್ಮಿ ಎನ್ನುವ ಇಬ್ಬರು ಕೆಲಸದವರು ಇದ್ದರು. ಅಂದೊಂದು ದಿನ ತನ್ನ ಪ್ರಾಣ ಕಾಪಾಡಿದ ಮುತ್ತು ಗಂಗಾಧರನಿಗೆ ತುಂಬ ಆಪ್ತನಾಗಿ ಹೋಗಿದ್ದ. ರೆಸಾರ್ಟ್ ನಿರ್ಮಾಣದ ಸಮಯದಲ್ಲಿ ತಿಂಗಳುಗಟ್ಟಲೆ ಅಲ್ಲೇ ಕೆಲಸ ಮಾಡಿಕೊಂಡಿದ್ದನು. ರೆಸಾರ್ಟ್ ಕೆಲಸ ಮುಗಿಯುತ್ತಿದ್ದಂತೆ ಮುತ್ತುವನ್ನು ತಮ್ಮ ಜೊತೆಯಲ್ಲೇ ಇಟ್ಟುಕೊಂಡು ಅವನಿಗೆ ಡ್ರೈವಿಂಗ್ ಕಲಿಸಿದ ಕಾರಣ ಮುಂದೆ ಅವನು ಗಂಗಾಧರ್ ಪರ್ಮನೆಂಟ್ ಡ್ರೈವರ್ ಆಗಿ ಬಿಟ್ಟಿದ್ದ. ಈಗ ಹೊಸ ಮನೆಯಾದ ಮೇಲೆ ಡ್ರೈವರ್ ಜೊತೆ ಆ ಮನೆಯ ಎಲ್ಲ ಕೆಲಸವನ್ನು ಅವನೇ ಮಾಡುತ್ತಿದ್ದನು. ಇನ್ನು ಲಕ್ಷ್ಮಿ ದಾಮಿನಿಯವರ ತಾಯಿ ಮನೆಯಲ್ಲಿ ಮನೆ ಕೆಲಸ ಮಾಡುತ್ತಿದ್ದ ವನಜಾಕ್ಷಿಯ ಮಗಳು. ಲಕ್ಷ್ಮಿಗೆ ಚಿಕ್ಕಂದಿನಿಂದಲೂ ದಾಮಿನಿಯೆಂದರೆ ತುಂಬ ಆಪ್ತತೆ. ಕೆಲಸದವಳ ಮಗಳಾದರೂ ತನ್ನನ್ನು ತುಂಬ ಕಾಳಜಿ ಮಾಡುವುದನ್ನು ನೋಡಿ ದಾಮಿನಿ ಮದುವೆಯಾಗಿ ಹೋದಾಗ ಹೈಸ್ಕೂಲ್ ಓದುತ್ತಿದ್ದವಳು ತಾನೂ ಅವರ ಜೊತೆ ಹೊರಡಲು ತಯಾರಾಗಿದ್ದಳು. ಆದರೆ ತಂದೆ ತಾಯಿ ಗದರಿದಾಗ ಸುಮ್ಮನಾಗಿ ಓದಿನ ಬಗ್ಗೆ ಆಸಕ್ತಿ ಕಳೆದುಕೊಂಡು ತಾಯಿಗೆ ಮನೆ ಕೆಲಸದಲ್ಲಿ ಸಹಾಯ ಮಾಡುತ್ತಿದ್ದಳು. ದಾಮಿನಿಯವರು ಹೊಸ ಮನೆ ಕಟ್ಟಿದಾಗ ಅದರ ಗೃಹ ಪ್ರವೇಶಕ್ಕೆ ಹೋದವಳು ಅಲ್ಲಿಯೇ ಮನೆ ಕೆಲಸ ಮಾಡಿಕೊಂಡಿರುತ್ತೇನೆ ಎಂದು ಹಠ ಹಿಡಿದಾಗ ಪತಿ ಒಬ್ಬರು ರೆಸಾರ್ಟ್ ಬಗ್ಗೆ ತಲೆಕೆಡಿಸಿಕೊಳ್ಳುವುದನ್ನು ನೋಡುತ್ತಿದ್ದ ದಾಮಿನಿ ಇನ್ಮುಂದೆ ತಾನು ರೆಸಾರ್ಟ್ ಕಡೆ ಗಮನ ಕೊಡಬೇಕೆಂದು 1 ವರ್ಷದ ಮಗು ಜೀವಾ ಜೊತೆ ಮನೆ ಕೆಲಸದ ಜವಾಬ್ದಾರಿಯನ್ನು ಲಕ್ಷ್ಮಿಗೆ ವಹಿಸಿ ಅವಳನ್ನು ಅಲ್ಲೇ ಇರಿಸಿಕೊಂಡರು.
ಗಂಗಾಧರ್ ಮತ್ತು ದಾಮಿನಿಯ ಜೀವನದಲ್ಲಿ ಖುಷಿಯ ಆಗರವೇ ತುಂಬಿ ಯಾವುದೇ ಕಷ್ಟ ಕಾರ್ಪಣ್ಯಗಳಿಲ್ಲದೆ ಅವರ ಜೀವನ ಸುಲಲಿತವಾಗಿ ಸಾಗುತ್ತಿದ್ದರೆ, ವಿಧಿ ದಿನೇಶನ ಹೆಸರಲ್ಲಿ ಅವರೆಲ್ಲ ಖುಷಿಯನ್ನು ಕಬಳಿಸಲು ಹೊಂಚು ಹಾಕಿ ಕುಳಿತಿತ್ತು. ಗಂಗಾಧರ್ ಅಂದು ಪೊಲೀಸಿಗೆ ಲೆಟರ್ ಬರೆದು ಕೊಟ್ಟು ಹೋದ ಮೇಲೆ ದಿನಕರ್ ಕೂಡ ಇನ್ನು ಮುಂದೆ ನೀನು ತಂಗಿ ಅಥವಾ ಅವಳ ಗಂಡನಿಗೆ ಯಾವುದೇ ಹಾನಿ ಮಾಡಿದರೆ ತನ್ನ ಆಸ್ತಿಯಲ್ಲಿ ಬಿಡಿಗಾಸು ನಿನಗೆ ಸಿಗುವುದಿಲ್ಲ ಎಂದು ಖಡಾಖಂಡಿತವಾಗಿ ಹೇಳಿದ ಮೇಲೆ ದಿನೇಶ್ ಗಂಗಾಧರ್ ಮೇಲೆ ಒಂದು ಕಣ್ಣಿಟ್ಟಿದ್ದರೂ ತನ್ನ ಹೆಂಡತಿ ಮಕ್ಕಳತ್ತ ನೋಡಿ ಏನೂ ಮಾಡಲಾಗದೆ ಸುಮ್ಮನೆ ಉಳಿದಿದ್ದನು. ಆದರೆ ಗಂಗಾಧರ್ ಏಳಿಗೆ, ಅವನ ರೆಸಾರ್ಟ್ ಬಗ್ಗೆ ಹೆಂಡತಿ ಮಕ್ಕಳು ಹಾಗೂ ತನ್ನ ಗೆಳೆಯರೆಲ್ಲ ಹೊಗಳುವುದನ್ನು ಕೇಳಿದವನಿಗೆ ಅವನ ಮೇಲೆ ಇನ್ನಷ್ಟು ದ್ವೇಷ ಹೆಚ್ಚಿತ್ತು. ಒಂದೊಮ್ಮೆ ತನ್ನ ಮುಂದೆ ಬಿಕಾರಿಯಾಗಿದ್ದವನು ಈಗ ಆಕಾಶದೆತ್ತರಕ್ಕೆ ಬೆಳೆದು ನಿಂತದ್ದು ಅವನಿಂದ ಸಹಿಸಲಾಗುತ್ತಿರಲಿಲ್ಲ. ತಂಗಿ ರೆಸಾರ್ಟ್ ಜೊತೆ ಗೃಹ ಪ್ರವೇಶಕ್ಕೆ ಅವನನ್ನು ಕರೆದರೂ ಏನೋ ಕಾರಣ ಕೊಟ್ಟು ಹೆಂಡತಿ ಮಕ್ಕಳನ್ನು ಮಾತ್ರ ಕಳುಹಿಸಿದ್ದ. ಅದೊಂದು ದಿನ ತನ್ನ ರೆಸಾರ್ಟಿಗೆ ಬಂದಿದ್ದ ಗೆಸ್ಟ್ ಒಬ್ಬ ಅಲ್ಲಿನ ಸರ್ವಿಸ್ ಬಗ್ಗೆ ಕೆಟ್ಟದಾಗಿ ಬೈದು ಒಮ್ಮೆ ಗಿರಿಧಾಮದ ವ್ಯವಸ್ಥೆಯನ್ನು ನೋಡಿಕೊಂಡು ಬನ್ನಿ ಎಂದಿದ್ದ ಕಾರಣ ದಿನೇಶನಿಗೆ ಗಂಗಾಧರ್ ಮೇಲೆ ಇಷ್ಟು ದಿನವಿದ್ದ ಕೋಪ ದ್ವೇಷವಾಗಿ ಭುಗಿಲೆದ್ದಿತ್ತು. ಈ ಕತೆ ಇನ್ನೂ ಮುಂದುವರಿಯುತ್ತದೆ. ದಯವಿಟ್ಟು ಹೊಸದಾಗಿ ನೋಡುತ್ತಿರುವವರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಹಾಗೆ ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ನಮಗೆ ಕಾಮೆಂಟ್ ಮೂಲಕ ತಿಳಿಸಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೆ ಶೇರ್ ಮಾಡಿ. ವಿಡಿಯೋ ನೋಡಿದ ನಿಮ್ಮೆಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳು. Thank you so much.